Hello everyone, welcome back to my channel. So ಇವತ್ತು ಗುರುವಾರ ಗುರುವಾರ ಬೆಳಗ್ಗೆಯಿಂದನೇ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಹಾಗೆ ನೀವು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಇವತ್ತು ನನ್ನ dailyvlogs ಹೇಗಿರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಟೈಮ್ ಬಂದು ಟೆನ್ ತರ್ಟಿ ಆಗಿದೆ. ಸೊ ಎಲ್ಲ ಕೆಲಸ ಮಾಡಿ ಮುಗಿಸಿ, because ಆದ್ಯಂದು ಪ್ರಾಜೆಕ್ಟ್ ಕೊಟ್ಟಿದ್ದಾರೆ, ಅಂದರೆ ಸ್ಕೂಲಲ್ಲಿ ಏನೋ ಅಕಾಡೆಮಿಕ್ ಫೇರ್ ಅಂತ ಮಾಡ್ತಾ ಇದ್ದಾರೆ ಈ ಸ್ಯಾಟರ್ಡೆ ಟ್ವೆಂಟಿ ಸೆಕೆಂಡ್ಗೆ. ಹಾಗಾಗಿ ಅವಳಿಗೆ ಸಿಕ್ಕಿರೋದು ದಕ್ಷಿಣ ಕನ್ನಡ ಸಿಕ್ಕಿದೆ. ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಬೇಕು ಮತ್ತು ಅದ್ರ ಬಗ್ಗೆ ಫ್ಲ್ಯಾಶ್ ಕಾರ್ಡ್ ಥರ ಏನಾದರೂ ಮಾಡಿ ಕಳಿಸ್ಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ ಈಗ ಹೋಗಿ ಪಿಕ್ಚರ್ಸ್ ಎಲ್ಲ ಗೂಗಲಿಂದ ಡೌನ್ಲೋಡ್ ಮಾಡಿದ್ದೀನಿ ಆಲ್ರೆಡಿ. ಹೋಗಿ ಪ್ರಿಂಟೌಟ್ ತೊಗೊಂಡು ನನ್ನ ಕಜಿನ್ ಮನೆಗೆ ಹೋಗಿ ಅದನ್ನು ಪ್ರಿಪೇರ್ ಮಾಡಬೇಕು. ಸೊ ಹಾಗಾಗಿ ರೆಡಿ ಆಗಿದ್ದೀನಿ. ಮತ್ತು ಅಲ್ಲಿ ಹೋಗಿ ಪ್ರಿಂಟೌಟ್ ತೊಗೊಂಡು ಮತ್ತೆ ನಿಮಗೆ ಸಿಗ್ತೀನಿ.
ಸೊ ಈಗ ಪ್ರಿಂಟ್ ತೊಗೊಳ್ಳೋಣ ಅಂತ ಪ್ರಿಂಟೌಟ್ ಶಾಪ್ಗೆ ಬಂದಿದ್ದೀನಿ. ಸೊ ಪಿಕ್ಚರ್ಸ್ ಆಲ್ರೆಡಿ ಕಳಿಸಿದ್ದೀನಿ ಅವರು ವಾಟ್ಸಪ್ ನಂಬರ್ಗೆ. ಹಾಗಾಗಿ ಅವರು ಸೈಜ್ ಯಾವ್ದು ಬೇಕು ಏನು ಎತ್ತ ಅಂತ ಕೇಳ್ತಾಯಿದ್ರು. ಸೊ ಅದನ್ನು ಹೇಳ್ತಿದ್ದೆ. Because A four one ಶೀಟಲ್ಲಿ ಬಂದರೆ ತುಂಬ ದೊಡ್ಡದಾಗುತ್ತೆ, ಒನ್ ಶೀಟಲ್ಲಿ ಟೂ ಮಾಡಿಕೊಡಿ ಅಂತ ಹೇಳಿದೆ. ಸೊ ಕಲರ್ ಪ್ರಿಂಟ, ಹಾಗಾಗಿ ಅವರು ಕೂಡ ಪ್ರಿಂಟೌಟ್ ತೆಗೀತಾ ಇದ್ದಾರೆ. ಸೊ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಈ ಸ್ಕೂಲಲ್ಲಿ ಪ್ರಾಜೆಕ್ಟ್ಗಳು ಕೊಟ್ಬಿಡ್ತಾರಲ್ವ, ತುಂಬ ಹೆಡ್ಡೇಕು. ಸೊ ಎಷ್ಟು ಕಷ್ಟ ಆಯಿತು ಅಂತ ಹೇಳಿದ್ರೆ ಒಬ್ಬರಿಂದಂತೂ ಸಾಧ್ಯನೇ ಇಲ್ಲ.
ಸೊ ನೋಡಿ ನನ್ನ ಅವಸ್ಥೆ. ಸೊ ಈಗ ನಾನು ನಮ್ಮ ಆಂಟಿ ಮನೆಗೆ ಬಂದೆ, ಎಲ್ಲ ಪ್ರಿಂಟೌಟ್ಸ್ ಎಲ್ಲ ತೊಗೊಂಬಂದೆ. ಸೊ ಕೆ ಜಿ ಕಾರ್ಡ್ಬೋರ್ಡ್ ಕೂಡ ತೊಗೊಂಬಂದೆ. ಈಗ ಇಬ್ಬರು ಸೇರಿ ಪ್ರಿಪೇರ್ ಮಾಡ್ತಾ ಇದ್ದೀವಿ. ನೋಡೋಣ ಫೈನಲಿ ಹೇಗೆ ಬರುತ್ತೆ ಅಂತ. Because ಅವಳಿಗೆ ದಕ್ಷಿಣ ಕನ್ನಡ ಸಿಕ್ಕಿದೆ. ಸೊ ಅದ್ರದ್ದು ಫ್ಲ್ಯಾಶ್ ಕಾರ್ಡ್ ಮಾಡಬೇಕು, ನೋಡೋಣ ಹೇಗೆ ಮಾಡ್ತೀವಿ ಅಂತ. ಮಾಡಿದ್ದಾದಮೇಲೆ ಸೊ ತೋರಿಸ್ತೀನಿ ನಿಮಗೆ. ಹೇಗೆ ಮಡ್ಚ್ಬಿಟ್ಟಾ
ಹೆಂಗೆ ಮಾಡಿದ್ರು ಫೋರೇ ಆಗೋದು, ಇನ್ನು ಅರ್ಧ ಇಲ್ಲ ಸ್ವಲ್ಪ ಅರ್ಧಕ್ಕೆ ಕಸ ಗುಡ್ಸ್ತೀನಿ.
ನೋಡಿ, ಈ ಥರ ಎಲ್ಲ ಕೆ ಜಿ ಕಾರ್ಡ್ಬೋರ್ಡಲ್ಲಿ ಪಿಕ್ಚರ್ಸ್ ಎಲ್ಲ ಸ್ಟಿಕ್ ಮಾಡಿದ್ದೀವಿ. ಸೊ ಈಗ ರಟ ಫಿಕ್ಸ್ ಮಾಡಬೇಕು, ಅಂದರೆ ಇಟ್ಕೊಳ್ಳೋ ಥರ ಇಟ್ಕೊಳ್ಳೋ ಥರ ಫಿಕ್ಸ್ ಮಾಡಬೇಕು, ಹೋಲ್ಡಿಂಗ್ ಸ್ಟಿಕ್ ಥರ ಮಾಡಬೇಕು.
ಫಿಕ್ಸ್ ಮಾಡಬೇಕು ಸ್ಟಿಕ್ ಥರ, ಹೋಲ್ಡಿಂಗ್ ಸ್ಟಿಕ್.
ಅಯ್ಯೋ, ಈ ಸ್ಕೂಲಲ್ಲಿ ಮಕ್ಳಿಗಂತ ಕೊಡ್ತಾರೆ, ಪೇರೆಂಟ್ಸ್ಗೆ ಕೆಲಸ ಜಾಸ್ತಿ. ಒಂದು ಸ್ವಲ್ಪ ಆಯಿತು, ಇನ್ನೊಂದು ಸ್ವಲ್ಪ ಇದೆ, ಹಾಗೆ ಅದು ಖಾಲಿ ಆಯಿತು, ಹಾಗಾಗಿ ಇನ್ನೊಂದು ಕಟ್ ಮಾಡ್ತಾ ಇದ್ದಾಳೆ. ಸೊ ಇಲ್ಲಿ ಆಂಟಿ ಮನೆಗೆ ಬಂದಿದ್ದೀನಲ್ವ, ಇಲ್ಲಿ ಸೊಪ್ಪು ಬೆಳೀತಾ ಇದ್ದಾರೆ. ಸೊ ಫ್ರೆಶ್ ಆಗಿದೆ, ಎಷ್ಟು ಫ್ರೆಶ್ ಆಗಿದೆ palaksoppu ಅಂತ ಹೇಳಿದ್ರೆ ನಿಮಗೂ ಕೂಡ ತೋರಿಸ್ತೀನಿ. ಹಾಗಾಗಿ ಒಂದು ಇಪ್ಪತ್ತು ರೂಪಾಯಿಗೆ ತೊಗೊಂಡೋಗೋಣ, ಮಸ್ಸೊಪ್ಪು ಮಾಡೋಣ ಅಂತ ಹೇಳಿಬಿಟ್ಟು ಕೀಳ್ತಾ ಇದ್ದಾರೆ ಆಂಟಿ, ತೋರಿಸ್ತೀನಿ ನಿಮಗೆ.
ಅದಾಗಿ
ಸೊ ನೋಡಿ, ಅಲ್ಲಿ ಕೀಳ್ತಾ ಇದ್ದಾರೆ, ನನಗೋಸ್ಕರನೇ ಕೀಳ್ತಾ ಇದ್ದಾರೆ.
ಸೊ ನೋಡಿ, ಈ ತೋಟ ಎಲ್ಲ ಸೊಪ್ಪಿನ ತೋಟನೇ. ಅಲ್ಲಿಂದ ಇಲ್ಲಿ ಫುಲ್ ಇಲ್ಲೆಲ್ಲ ನುಗ್ಗೆ ಸೊಪ್ಪು ಗಿಡಗಳು ಇದ್ದಾವೆ ಎಲ್ಲ.
ಸೊ ನನಗಂತೂ ಫ್ರೆಶ್ಶಾಗಿ ಎಲ್ಲಿ ಸೊಪ್ಪು ತರಕಾರಿ ಸಿಕ್ಕಿದ್ರೆ ಅದೇ ಪ್ರಾಣ, ನನಗೆ ತುಂಬ ಇಷ್ಟ. ಹಾಗಾಗಿ ನಾನು ಫ್ರೆಶ್ ಸೊಪ್ಪು ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಕೀಳ್ತಾ ಇದ್ದಾರಾ ನೋಡು ಅಂತ ಆಂಟಿಗೆ ಹೇಳ್ದೆ, ಕೀಳ್ತಾ ಇದ್ರು ಅಂತ ಹೇಳಿದ್ರು. ಹಾಗಾಗಿ ತೊಗೊಂಡೆ ಅಷ್ಟೇ.
ನೋಡಿ
ಸೊ because ನಾವಿದ್ದಿದ್ದು ಸೆಕೆಂಡ್ ಫ್ಲೋರಲ್ಲಿ, ಕೆಳಗಡೆ ಬ್ಯಾಗ್ ಹಾಕಿ ಅದರಲ್ಲಿ ದುಡ್ಡು ಹಾಕಿ ಅವರಿಗೆ ಕೊಟ್ಟು ಅದೇ ಬ್ಯಾಗಲ್ಲಿ ಸೊ ಸೊಪ್ಪನ್ನ ಮೇಲೆ ಕಳಿಸಿದ್ರು.
ಸೊ ಸೊಪ್ಪು ಬಂತು ನಮ್ಮದು.
ಹಗ್ಗ ಹಾಕ್ಕೊಂಡು ಎಳ್ಕೊಂಡ್ವಿ. ತುಂಬಾ ಫ್ರೆಶ್ ಆಗಿತ್ತು, ಸಖತ್ತಾಗಿತ್ತು.
ಯಾಕಪ್ಪ ಚಿಕ್ಕದ ದೊಡ್ಡದ ನೋಡ್ರಪ್ಪ, ಅದು ಬರ್ನಲ್ಲ.
ಈವನ್ ಮುಲ್ಲಂಗಿ ಕೂಡ ಇದೆ ಅಲ್ಲಿ, ಮುಲ್ಲಂಗಿ ಏನು ತೊಗೊಂಡ್ಲಿಲ್ಲ.
ಬರ್ನಲ್ಲಿ ಹೋಗ್ಬಿಟ್ಟಿತ್ತಂತೆ, ಹಾಗಾಗಿ ತೊಗೊಂಬಂದ್ರು. ಈ ಸೈಜ್ ಬೇಕಿತ್ತು, ಬಟ್ ಈ ಸೈಜ್ ತಂದಿದ್ದಾರೆ.
ಅದು ಚಿಕ್ಕದ ದೊಡ್ಡದ ಅದು? ದೊಡ್ಡದಲ್ಲ ಸ್ವಲ್ಪ ನೋಡಿ, ಹಿಂಗೆಲ್ಲ ಮಾಡ. ದೊಡ್ಡದಲ್ಲ.
ಇದು ಕರೆಕ್ಟಾಗಿ ಕುತ್ಕೊಳ್ಳುತ್ತಾ?
ಹ್ಞೂ, ಅದನ್ನು ಹ್ಞೂ ಕುತ್ ಹ್ಞೂ ನೋಡು.
ದೊಡ್ಡ ತೊಗೊಂಬ ಒಂದು ಇಂಚು ನೋಡೋಣ.
ದೊಡ್ಡದು, ಅದು ಚಿಕ್ಕದಾ? ಆಯ್ತಾ ನಿಮ್ದು? ಇಲ್ಲ, ನನ್ನೆಲ್ಲ ಹಿಡಿತಾವಳೆ ಹಿಂದ್ಗಡೆ.
ಸೊ ಸೊಪ್ಪು ಆಂಟಿ ಬಿಡಿಸ್ಕೊಡು ಅಂತ ಹೇಳಿದೆ, because ನಾನು ಇದೇ ಅಂಗಡಿ ನೋಡಿ ಕೆಲಸ ಹ್ಞೂ ಕೆಲಸ ಇನ್ನೂ ಕಂಪ್ಲೀಟ್ ಆಗಿಲ್ಲ.
ಹಲೋ, ಇದೊಂದು ಮಾಡಿದ್ದು ಇದಾಯ್ತು ನಂದು, ಅಲ್ಲಿ ಕಲರ್ ಫಿಲ್ಲಿಂಗ್ ಮಾಡೋದು.
ಸೊ ಇನ್ನು ಹೋಗಿ ಅಡುಗೆ ಮಾಡೋಕ್ಕೆ ಲೇಟ್ ಆಗುತ್ತೆ ಸಂಜೆ ಅಂತ ಹೇಳ್ಬಿಟ್ಟು ಇಲ್ಲೇ ಬಿಡಿಸ್ಕೊಂಡು ಹೋದರೆ ಆರಾಮಲ್ವಾ. ಆಂಟಿನೂ ಫ್ರೀ ಆಗಿದ್ದರು, ಹಾಗಾಗಿ ಬಿಡಿಸ್ಕೊತಾ ಇದ್ದೀನಿ. ಫ್ರೆಶ್ ಸೋಪ್ ಅಂತ ತೊಗೊಂಡ್ರೆ ಎಲ್ಲ ನೋಡಿ ಐದು ನಿಮಿಷಕ್ಕೆ ಎಷ್ಟು ಒಣಗೋಗ್ಬಿಟ್ಟಿದೆ, ಎಷ್ಟು ಬಿಸಿಲಿದೆ ಅಂತ.
ಎಲ್ಲ ಬಡವೆ.
ಟ್ವೆಂಟಿ ರುಪೀಸ್ ಫ್ರೆಂಡ್ಸ್ ಇದು, ಪರವಾಗಿಲ್ವಾ? ಏನು ಕಮೆಂಟ್ ಮಾಡಿ. ಟ್ವೆಂಟಿ ರುಪೀಸ್ಗೆ ಇಷ್ಟು ಸೊಪ್ಪು ಕೊಟ್ಟಿದ್ದಾರೆ, ಪರವಾಗಿಲ್ವಾ? ಜಾಸ್ತಿನಾ? ಕಮೆಂಟ್ ಮಾಡಿ. ಸೊ ಲೆವೆನ್ ಓ ಕ್ಲಾಕ್ ಬಂದಿದ್ದಕ್ಕೆ ಈಗ ಬಂದು ಟೂ ತರ್ಟಿ ಆಯಿತು ಟೈಮು. ಸೊ ಪ್ರಾಜೆಕ್ಟ್ ಈಗ ಫಿನಿಶ್ ಆಯಿತು.
ತ್ರೀ ಮೆಂಬರ್ಸ್ ಸೇರಿಸಿ ಇವಾಗ ಕಂಪ್ಲೀಟ್ ಮಾಡಿದ್ದೀನಿ ಅಂತ.
ಮೂರು ಜನ ಸೇರಿಸಿ ಮಾಡಿದ್ದಕ್ಕೆ ಇಷ್ಟೊತ್ತಾಯಿತು. ನಾನು ಒಬ್ಬಳೇ ಮಾಡಿದರೆ ರಾತ್ರಿ ಎಲ್ಲ ಮಾಡಬೇಕಿತ್ತು. ಈಗ ಮನೆಗೆ ಹೋಗಿ ಇದನ್ನೆಲ್ಲ ಇಟ್ಟು ಸೊ ಆದ್ಯನ ಕರ್ಕೊಂಬರಕ್ಕೆ ಹೋಗಬೇಕು ಸ್ಕೂಲ್ಗೆ. ಇನ್ನು ಮನೆಗೆ ಹೋಗಿ ರೈಸ್ ಕೂಡ ಮಾಡಿಲ್ಲ, ಸಾಂಬಾರು ಮಾಡಿಟ್ಟಿದ್ದೀನಿ, ರೈಸ್ ಒಂದು ಮಾಡ್ಕೋಬೇಕು ನೋಡಿ. ಸೊ ಮನೆಗೆ ಹೋಗಿ ಮತ್ತೆ ನಾನು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. Stay tune.
Bye.
So ಈಗ ಸ್ಕೂಲಿಂದ ಆದ್ಯನ ಕರ್ಕೊಂಬಂದೆ, ನೋಡಬೇಕು ಮಾಡಿರೋದು ಅವಳು ಹೇಗೆ ಸರ್ಪ್ರೈಸ್ ಅಂತ, ಚೆನ್ನಾಗಿದೆ ಅಂತಾಳೋ ಇಲ್ಲ ಅಂತಾಳೋ ಗೊತ್ತಿಲ್ಲ. ಸೊ ಪ್ರಾಜೆಕ್ಟ್ ತೋರಿಸ್ತೀನಿ. ಶೂ ಬಿಚ್ತಾ ಇದ್ದಾಳೆ ಈಗ, ಇದು ಶೂ ಬಿಚ್ತಾ ಇದ್ದಾಳೆ, ತೋರಿಸ್ತೀನಿ. Come let's go inside. Bag ಎತ್ಕೊಂಬತ್ತೀನೋ?
How you did the
Bag ಬಿಚ್ಚು ಫಸ್ಟು ನೋಡಿ ಅಂತೆ. ನಿಂಗೆ ತಾನೇ, ನೀನೇ ತಾನೇ ನೋಡಬೇಕು, ನೀನೇ ತಾನೇ ಎಕ್ಸ್ಪ್ಲೈನ್ ಮಾಡಬೇಕು. ಎಲ್ಲಿ ಅದಲ್ಲ ಮಾವು ಈ ಥರ. ಹಾಂ,
Hmm.
ಸೊ ಪ್ರಾಜೆಕ್ಟ್ ನೋಡಿ ಇಷ್ಟು ಮಾಡಿದ್ದೀನಿ, ಹೆಂಗೋ ಬಂದಂಗೆ ಅದೆಲ್ಲ ಫುಡ್ದು.
ನಮಸ್ಕಾರ.
ಸೊ ಇಲ್ಲಿ
ಬಾರು
ಪೆಣಂ ಪೆಣಂಬೂರ್ ಕಡಲ ತೀರ.
ಕೋಲ ಪೆರಂಬೂರ್ ಕನ್ನ ಕಡಲ ತೀರ. Two
so ಆದ್ಯ ಇದಕ್ಕೆ ಹೋಗ್ತಾಳಲ್ವ ಭರತನಾಟ್ಯಗೆ.
three
ಭರತನಾಟ್ಯಗೆ ಹೋದಾಗಿಂದ ಸ್ಕೂಲಿಂದ ಬಂದ ತಕ್ಷಣ ಸಾಕು, ಸೊ ಇದೇ ಪ್ರಾಕ್ಟೀಸ್ ಮಾಡೋದು ಅವಳು ಭರತನಾಟ್ಯದು.
four one two three four three four.
ಇನ್ನು ಸ್ಯಾಟರ್ಡೆ ಸಂಡೇ ಬ್ಯಾಚ್ಗೆ ಹಾಕಿದ್ದೀನಲ್ವಾ, ಸ್ಯಾಟರ್ಡೆ ಸಂಡೇ ಬರೋ ತನಕ ಇದೆ. ಮತ್ತು ಅವತ್ತೇನಾದರೂ ಬೇರೆ ಹೊಸ ಸ್ಟೆಪ್ಸ್ ಹೇಳ್ಕೊಟ್ರೆ ನೆಕ್ಸ್ಟು ಒಂದು ವೀಕೆಲ್ಲ ಅದೇ ಸ್ಟೆಪ್ಸ್ನ ಮಾಡೋದು ಅಲ್ವಾ ಚಿನ್ನ? ಆ ಥರ ಮಾಡ್ತಾಳೆ. ಖುಷಿನಾ ಮಗನೇ ನಿನಗೆ ಭರತನಾಟ್ಯ ಕ್ಲಾಸ್ಗೆ ಇಷ್ಟನಾ?
ಇಷ್ಟ.
ಸೊ ಈಗ ಸಂಜೆ ಸ್ನ್ಯಾಕ್ಸ್ಗೆ ಆದ್ಯ ಬ್ರೆಡ್ ಬ್ರೆಡ್ ಆಮ್ಲೆಟ್ ಕೇಳಿದ್ಲು, ಹಾಗಾಗಿ ಮಾಡ್ತಾಯಿದ್ದೀನಿ. ಸೊ ಏನಿಲ್ಲ, ಒಂದು ಮೊಟ್ಟೆನ ಒಡ್ಕೊಂಡು ಅದಕ್ಕೆ ಒಂದು ಹಸಿಮೆಣಸಿನ್ಕಾಯಿ ಚಿಕ್ಕ ಚಿಕ್ಕದೇ ಕಟ್ ಮಾಡಿರೋಂಥ ಈರುಳ್ಳಿನ ಸ್ವಲ್ಪ ಉಪ್ಪಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಸೊ ಈಗ ಪ್ಯಾನ್ ಇಟ್ಟಿದ್ದೀನಿ, ಎಣ್ಣೆನ ಆ್ಯಡ್ ಮಾಡ್ಕೊಳ್ಳೋಣ ಸ್ವಲ್ಪ. ಸೊ ಹೆಗ್ದು ಅದನ್ನು ಆ್ಯಡ್ ಮಾಡ್ಕೊಂಬಿಡೋಣ. ಇದರಲ್ಲಿ ಆ್ಯಡ್ ಮಾಡಿಬಿಟ್ಟು ಮೊಟ್ಟೆನ ಈ ರೀತಿ ಸ್ವಲ್ಪ ಡಿಪ್ ಮಾಡ್ಕೊಳ್ಳೋಣ. ಎರಡನ್ನೂ ಹಾಕಿ ಡಿಪ್ ಮಾಡಿಕೊಂಡು ಲೋ ಫ್ಲೇಮಲ್ಲೇ ಒಂದು ಐದು ನಿಮಿಷ ಬೇಯಿಸ್ಕೊಂಡು ತಿರುವಾಕಿದ್ರೆ ಎಗ್ ಆಮ್ಲೆಟ್ ರೆಡಿನೇ ಆಗಿಬಿಡುತ್ತೆ. ತುಂಬ ಚೆನ್ನಾಗಿರುತ್ತೆ, ಹೆಲ್ತಿ ಕೂಡ ಸಂಜೆ ಸ್ನ್ಯಾಕ್ಸ್ಗೆ. ಸೊ ಲೋ ಫ್ಲೇಮಲ್ಲೇ ಇದನ್ನು ಬೇಯಿಸ್ಕೊಳ್ಬೇಕು, because ಈರುಳ್ಳಿ ಹಾಕಿದ್ದೀನಲ್ವಾ, ಆ ಈರುಳ್ಳಿ ಎಲ್ಲ ಚೆನ್ನಾಗಿ ಬೇಯ್ಕೋಬೇಕು. ಹಾಗಾಗಿ ಲೋ ಫ್ಲೇಮಲ್ಲೇ ಬೇಯಿಸ್ಕೊಂಡು ಸೊ ಈಗ ತಿರುವಾಕೋಣ. ಸೊ ಈಗ ಮಿಕ್ಸ್ ಮಾಡಿ ತಿರುವಾಕಿದ್ದೀನಿ. ಸೊ ನೋಡಿ, ತಿರುವಾಕ್ಬಿಟ್ರೆ ಬ್ರೆಡ್ ಆಮ್ಲೆಟ್ ರೆಡಿನೇ ಆಗೋಯ್ತು. ಸೊ ಆದ್ಯನಿಗೆ ಕೊಡೋಣ ಈಗ. ಆದ್ಯ, ಬ್ರೆಡ್ ಆಮ್ಲೆಟ್ ರೆಡಿ.
ಅಮ್ಮ, ಬ್ರೆಡ್ ಆಮ್ಲೆಟಾ?
ಹ್ಞೂ
Thanks.
ತಿನ್ನು, ಬಿಸಿ ಅನಿಸುತ್ತೆ ನೋಡ್ಕೊತೀನು.
Roast.
Bread roast, no bread omelette.
Bread omelette roast.